ಬಯಲನೆ ಬೆಳೆದು ಬಯಲು ಬಯಲಾಗಿ ಬಯಲಾಗಿತ್ತಯ್ಯ. ಬಯಲ ಜೀವನ, ಬಯಲು ಭಾವನೆ, ಬಯಲು ಬಯಲಾಗಿ ಬಯಲಾಗಿತ್ತಯ್ಯ. ನಿಮ್ಮಯ್ಯ ಪೂಜಿಸಿದವರು ಮುನ್ನವೇ ಬಯಲಾದರು. ಕುರಿತು ಮಾಡಿದರೆ ಅನ್ನುವಂಥ ರೀತಿ ಮಾಡಿರುವಂಥದ್ದು ಬಹಳ ಖುಷಿ ಸಂತೋಷವನ್ನು ಕೊಟ್ಟಿದೆ. ಒಂದು 5 ನಿಮಿಷದಲ್ಲಿ ನಾನು ಭಾಷಣ ಮುಗಿಸ್ತೀನಿ. ನಮ್ಮ ಕೊರ್ಲಕುಂಟೆ ತಿಪ್ಪೇಸ್ವಾಮಿಯವರು ಒಂದು 10 ಕವಿಗೋಷ್ಠಿಯಲ್ಲಿ ನಾನು ನಿಮ್ಮ ಜೊತೆ ಭಾಗವಹಿಸಿ, ನಾನು ಸ್ವಾಮೀಜಿ ಆಗೋಕ್ಕಿಂತ ಮೊದಲಿಂದ ಚಳ್ಳಕೆರೆಯಲ್ಲಿ ಅನೇಕ ಕವಿಗೋಷ್ಠಿಯಲ್ಲಿ ಅವತ್ತು ನೀವು ಮಾತಾಡಬೇಕಾದ ಸಂದರ್ಭಗಳಿದೆಯಲ್ಲ, ರವಿ ಕಾಣದಂತನ್ನ ಜಾನಪದ ಕವಯಿತ್ರಿ ಕಂಡ್ರು ಅನ್ನುವಂಥ, ಸಮಾಜ ಕಂಡು ಕಾಣದಂತಿರುತ್ತೆ, ಆದರೆ ಕವಯಿತ್ರಿ ಕಾಣೋದಿದೆಯಲ್ಲ, ಅದು ಈ ಜಾನಪದ ಅಜ್ಜಿ ಮಾಡಿದಂಥದ್ದು. ನಿಜವಾಗಲೂ ವೀರೇಂದ್ರ ಕುಮಾರ್ ಅವರು ಚೆನ್ನಾಗಿ ಹೇಳಿದ್ರಿ, ಅದ್ಭುತವಾಗಿ. ಅವ್ರಿಗೊಂದ್ಸಲ ಜೋರಾಗಿ ಚಪ್ಪಾಳೆಯನ್ನು. ರಾಜ್ರವರು ಬಂದಿರುವಂಥದ್ದು, ಅವರಿವ್ರ ಹೆಸರು ಹೇಳಿಲ್ಲ ಅಂತ. ಹಾಗಾಗಿ ಇವತ್ತು ಕಾಡುಗೊಲ್ಲ ಸಂಸ್ಕೃತಿಯ ನಿಜವಾದ ಸಾಹಿತ್ಯ ಅಂದರೆ ಅದು ಜಾನಪದ ಸಂಸ್ಕೃತಿಯ ಸಾಹಿತ್ಯ ಅನ್ನೋದು. ನಾವು ಶಿಷ್ಟ ಸಾಹಿತ್ಯದ ವ್ಯಕ್ತಿಗಳಲ್ಲ, ಜಾನಪದ ಸಾಹಿತ್ಯದ ವ್ಯಕ್ತಿಗಳು ಅನ್ನುವಂಥದ್ದು. ನಿಸರ್ಗ ಗೋವಿಂದರಾಜು ಅವರು ಮೊನ್ನೆ ಒಂದು ವಾಟ್ಸಪ್ಪಲ್ಲಿ ಹಾಕಿದ್ರು. ಏನು ಹೇಳಿದ್ ಹಾಕಿದ್ರು? ಕಳ್ಳೆ ಸಾಲಿನ ಜಾನಪದ ಕೋಗಿಲೆ ಅನ್ನುವಂಥದ್ದು. ಅದನ್ನ ಕಳ್ಳೆ ಸಾಲಿನ ಅಂತಲೂ ಕರಿತೀವಿ, ಕಳ್ಳಿ ಸಾಲಿನ ಜಾನಪದ ಕೋಗಿಲೆ. ಆದರೆ ಸಿರಿಯಜ್ಜಿ ನಮ್ಮ ಸಮಾಜಕ್ಕೆ ಕೊಟ್ಟಿದ್ದೇನಪ್ಪ ಅಂದರೆ ಬಗೆದಷ್ಟು ಮುತ್ತುಗಳನ್ನು, ಬಗೆದಷ್ಟು. ನಾವೆಲ್ಲರೂ ಚಿಕ್ಕವರಿದ್ದಾಗ ಆಡಿ ಬಾಯನು ಕಂದ.